Hello friends, welcome back to my channel. ಈ ವಿಡಿಯೋದಲ್ಲಿ ದಾಸವಾಳ ಗಿಡದಿಂದ ಬೀಜವನ್ನು ತೆಗೆದು ಅದರಿಂದ ಹೇಗೆ ಗಿಡಗಳನ್ನು ಮಾಡಿಕೊಳ್ಳುವುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಸಾಮಾನ್ಯವಾಗಿ ಈ ದಾಸವಾಳ ಗಿಡಗಳನ್ನು ಎಲ್ಲರೂ ಕೂಡ ಕಟ್ಟಿಂಗಿನಿಂದ ತೆಗೆದು ಮಾಡುವಂಥದ್ದು ಜಾಸ್ತಿ. ಹಾಗೆಯೇ ಕೆಲವೊಬ್ಬರು ನರ್ಸರಿಯಿಂದ ತಗೊಂಡು ಬಂದು ಗಿಡವನ್ನು ಮಾಡ್ಕೊಳ್ತಾರೆ. ಆದರೆ ಕೆಲವೊಂದು ದಾಸವಾಳ ಗಿಡದಲ್ಲಿ ಬೀಜಗಳು ಬರ್ತವೆ. ಆ ಬೀಜವನ್ನು ತೆಗೆದು ಯಾವ ರೀತಿ ಗಿಡವನ್ನು ಮಾಡಿಕೊಳ್ಳೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದೇ ನೋಡಿ ದಾಸವಾಳ ಗಿಡದಿಂದ ತೆಗೆದಿರುವಂತಹ ಬೀಜಗಳು. ಈ ಬೀಜಗಳು ನೋಡುವುದಕ್ಕೆ ಸ್ವಲ್ಪ ಬೆಂಡೆಕಾಯಿ ಬೀಜದ ಥರನೇ ಇರ್ತದೆ. ಇದನ್ನು ಈಗ ನಾನು ಒಂದು ಪಾಟಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಆಲ್ರೆಡಿ ದಾಸವಾಳ ಗಿಡವನ್ನು ನೆಟ್ಟಿರುವಂತಹ ಒಂದು ಬಕೆಟ್ನಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, 15 ದಿವಸದ ನಂತರ ಹಾಕಿರುವಂತಹ ಎಲ್ಲ ಬೀಜದಲ್ಲೂ ಕೂಡ ಗಿಡಗಳು ಬಂದಿದೆ. ಇದು ಸ್ವಲ್ಪ ಲೇಟ್ ಆಗುವಂಥದ್ದು. ಕಟಿಂಗ್ಸಿನಿಂದ ನಾವು ಗಿಡವನ್ನು ಮಾಡಿಕೊಂಡ್ರೆ ಬೇಗನೆ ಚಿಗುರು ಬಂದು ಬೇಗನೆ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದರೆ ಬೀಜದಿಂದ ಬಂದಿರುವಂತಹ ಸಸಿ ತುಂಬ ಲೇಟಾಗಿ ಬೆಳವಣಿಗೆ ಹೊಂದುತ್ತದೆ. ಇದರಲ್ಲಿ ನಾನೀಗ ಒಂದು ಸಸಿಯನ್ನು ತೆಗೆದು ರೀಪಾಟಿಂಗ್ ಮಾಡ್ಕೊಳ್ತೇನೆ. ನೋಡ್ತಾ ಇದ್ದೀರಲ್ವ, ಇದೆಲ್ಲ ಸಣ್ಣ ಸಣ್ಣ ದಾಸವಾಳ ಗಿಡಗಳು.
ಇದು ತುಂಬ ಚಿಕ್ಕ ಗಿಡ ಅಲ್ವಾ, ಅದಕ್ಕೋಸ್ಕರ ಬರುತ್ತೋ ಇಲ್ವೋ ಅನ್ನುವಂತಹ ಡೌಟಲ್ಲೇ ನಾನು ರೀಪಾಟಿಂಗ್ ಮಾಡ್ಕೊಂಡಿದ್ದು. ಅದನ್ನು ಒಂದು ಚಿಕ್ಕ ಪ್ಲಾಸ್ಟಿಕ್ ಡಬ್ಬದಲ್ಲಿ ನಾನು ರೀಪಾಟಿಂಗ್ ಮಾಡಿಕೊಂಡಿದ್ದೆ. ಈಗ ನೋಡಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆದರೆ ಇದು ಇಷ್ಟು ದೊಡ್ಡ ಗಿಡ ಬರಲಿಕ್ಕೆ 3 ತಿಂಗಳ ಟೈಮ್ ತಗೊಳ್ತು. ನೋಡಿ, ಗಿಡ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಈಗ ಈ ಡಬ್ಬದಿಂದ ಇದನ್ನೀಗ ಬೇರೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ಬೇಕು. ಅದನ್ನೀಗ ಈ ಟೈಮಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಗಿಡ ಮಾತ್ರ ತುಂಬ ಹೆಲ್ದಿಯಾಗಿ ಬಂದಿದೆ, ನೀವಿಲ್ಲಿ ನೋಡ್ತಾ ಇದ್ದೀರಲ್ವ. ನೋಡಿ, ಇದನ್ನು ಈಗ ಬೇರೆ ಸ್ವಲ್ಪ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದೊಂದು ತುಂಬ ಹೂ ಬಿಡುವಂತಹ ಒಂದು ಗಿಡದ ಬೀಜವನ್ನು ತಂದು ಹಾಕ್ಕೊಂಡಿದ್ದು ನಾನು. ಇನ್ನು ಇದರಲ್ಲಿ ಹೂ ಬರಲಿಕ್ಕೆ ಸ್ಟಾರ್ಟ್ ಆದಮೇಲೆ ನಿಮಗೆ ಮತ್ತೆ ನಾನು ಇದರ ವಿಡಿಯೋವನ್ನು ಹಾಕ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. Thank you for watching.